ನಮಸ್ಕಾರ, Santosh, team ambassador. Hello friends, ನಾವಿವತ್ತು ಚರ್ಚೆ ಮಾಡೋದು ತುಂಬಾ ಸೀರಿಯಸ್ ಆದ ಒಂದು ವಿಚಾರ, ನನ್ನ ಸಾಲ ಯಾವಾಗ ಮುಗಿಯೋದು? ಫ್ರೆಂಡ್ಸ್, ಒಬ್ಬ ವ್ಯಕ್ತಿಗೆ ಫಿನಾನ್ಷಿಯಲ್ ಫ್ರೀಡಮ್ ಸಿಗಬೇಕು ಅಂದ್ರೆ ಆ ವ್ಯಕ್ತಿಗೆ ಸಾಲ ಇರಬಾರದು. ಇದೆರಡು ಕನೆಕ್ಟ್ ಆಗಿರುತ್ತದೆ. ನಾವಿವತ್ತು ಚರ್ಚೆ ಮಾಡುವ ಈ ವಿಚಾರ ತುಂಬಾ ಸೀರಿಯಸ್ ಆಗಿರುತ್ತದೆ. ಈ ವಿಡಿಯೋ ಕೊನೆ ತನಕ ನೋಡಿ. ನನ್ನ ಸಾಲ ಮುಗಿಯೋದು ಯಾವಾಗ? ಫ್ರೆಂಡ್ಸ್, ಅದಕ್ಕೆ ಫಸ್ಟ್ ನೀವು ಮಾಡಬೇಕಾಗಿದ್ದು, ನಿಮಗೆ ಎಷ್ಟು ಸಾಲ ಇದೆ ಅದನ್ನೇ ಒಂದು ಬುಕ್ಕಲ್ಲಿ ಬರೀಬೇಕು. ಆ ಬುಕ್ನ ಒಂದು ಪೇಜಲ್ಲಿ ಮೂರು ಪಾರ್ಟ್ ಆಗಿ ಅದನ್ನೇ ಡಿವೈಡ್ ಮಾಡಿ. ಮೊದಲನೇ ಪಾರ್ಟ್ ಅಲ್ಲಿ ನಿಮ್ಮ ಸಾಲ ಯಾವುದು ಅಂತ ಬರೀರಿ, ಅದು ಕ್ಯಾಟಗರಿ ಬರೀರಿ. ಎರಡನೇ ಪಾರ್ಟ್ ಅಲ್ಲಿ ಆ ಸಾಲೆಯ ಇಂಟ್ರೆಸ್ಟ್ ಎಷ್ಟಾಗುತ್ತೆ ಅದನ್ನ ಬರೀರಿ, ಪರ್ಸೆಂಟೇಜ್. ಮೂರನೇ ಪಾರ್ಟ್ ಅಲ್ಲಿ ಅಮೌಂಟ್ ಎಷ್ಟಿದೆ ಅದನ್ನ ಬರೀರಿ. ಎಕ್ಸಾಂಪಲ್, ಎಜುಕೇಶನ್ ಲೋನ್ ಇರಬಹುದು, ಕಾರ್ ಲೋನ್ ಇರಬಹುದು, ಹೌಸ್ ಲೋನ್ ಇರಬಹುದು, ಸೈಟ್ ತಗೊಂಡಿರೋ ಲೋನ್ ಇರಬಹುದು, ಬೈಕ್ ತಗೊಂಡಿರೋ ಲೋನ್ ಇರಬಹುದು, ಅಥವಾ ಸಂಘದ ಲೋನ್ ಇರಬಹುದು, ಮೈಕ್ರೋ ಫಿನಾನ್ಸ್ ತರ ಸಂಘದ ಲೋನ್ ಇರಬಹುದು, ಅದೇ ತರ ನಿಮ್ಮ ಪರ್ಸನಲ್ ಲೋನ್ ಇರಬಹುದು, ಕ್ರೆಡಿಟ್ ಕಾರ್ಡ್ ಲೋನ್ ಇರಬಹುದು, ಎನಿ ಒನ್ ಎಲ್ಲ ನಿಮ್ಮ ಒಂದು ಸೈಡ್ ಅಲ್ಲಿ ನೀವು ಯಾವ ಸಾಲ ತಗೊಂಡಿದ್ದೀರಾ ಆ ಸಾಲೆಯ ಹೆಸರನ್ನ ಬರೀಬೇಕು. ಯಾವ ಸಾಲ ಇದು, ಎಜುಕೇಶನ್ ಲೋನ್ ಆದ್ರೆ ಎಜುಕೇಶನ್ ಲೋನ್, ಹೌಸ್ ಲೋನ್ ಆದ್ರೆ ಹೌಸ್ ಲೋನ್, ಕಾರ್ ಲೋನ್ ಆದ್ರೆ ಕಾರ್ ಲೋನ್, ಈ ತರ ಬರೆದು ಬಿಟ್ಟು ಅದರ ಪರ್ಸೆಂಟೇಜ್ ಎಷ್ಟಿದೆ ಅಂತ ಅದರ ಸೆಂಟ್ರಲ್ ಲೈನ್ ಅಲ್ಲಿ ಬರೀರಿ. ಕೊನೆಯಲ್ಲಿ ಅದರ ಅಮೌಂಟ್ ಬರೀರಿ. ಯಾಕೆಂದ್ರೆ ಈ ತರ ನೀವು ಲಿಸ್ಟ್ ಮಾಡಿದ್ರೇನೆ ನಿಮಗೆ ಗೊತ್ತಾಗೋದು ನಿಮ್ಮ ಯಾವುದು ಯಾವುದು ಸಾಲ ಇದೆ, ಅದು ಯಾವುದು ಯಾವುದು, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಇರುತ್ತದೆ, ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ, ಅದು ಎಷ್ಟು ಟೈಮಲ್ಲಿ ಮುಗಿಯುತ್ತದೆ. ಈ ತರ ನಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಾವು ಅದು ಒಂದು ಲಿಸ್ಟ್ ಅಲ್ಲಿ ಬರೆದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ. ಸುಮಾರು ಜನ ಅದನ್ನೇ ಮಾಡ್ತಾ ಇಲ್ಲ, ಅದರಿಂದ ಟೋಟಲಿ ಕನ್ಫ್ಯೂಸ್ ಆಗಿರುತ್ತದೆ. ಯಾವುದು ಯಾವ ಲೋನ್ ಕಟ್ಟೋದು, ಯಾವುದು ಯಾರಿಗೂ ಕೊಡೋದು ಅಂತ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನಿಮಗೆ ತುಂಬಾ ಉಪ ಉಪಕಾರ ಆಗುತ್ತೆ, ನಿಮಗೆ ಸಪೋರ್ಟ್ ಆಗುತ್ತೆ. ನೀವು ಅದೊಂದು ಬುಕ್ ಅಲ್ಲಿ ಒಂದು ಪೇಜ್ ಅಲ್ಲಿ ಅದನ್ನೇ ಬರೆದಿಟ್ರೆ ನಿಮಗೆ ಆ ತಿಂಗಳ ತಿಂಗಳು ಯಾವ್ದು ಯಾವುದು ಪ್ರಿಫರೆನ್ಸ್ ಯಾವುದಕ್ಕೂ ಕೊಡಬೇಕು ಅಂತ ನಿಮಗೆ ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ.
ಕಮ್ಮಿ ಇರೋದು ಯಾಕಂದ್ರೆ ನೀವು ಲಿಸ್ಟ್ ಯಾಕೆ ಮಾಡೋದು ಅಂದ್ರೆ, ಕೆಲವೊಮ್ಮೆ ನಾವು ಈ ತರ ನಮ್ಮ ಹತ್ರ ಲಿಸ್ಟ್ ಇಲ್ಲ ಅಂದ್ರೆ ನಾವು ನಮ್ಮ ಒಂದು ಸಾಮಾನ್ಯ ನಮ್ಮ ಬುದ್ಧಿಯಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, ಆ, ಕಮ್ಮಿ ಇರೋದನ್ನೇ ಫಸ್ಟ್ ಕಟ್ಟೋಣ, ಜಾಸ್ತಿ ಇರೋದನ್ನೇ ಆಮೇಲೆ ಕಟ್ಟೋಣ. ಯಾಕಂದ್ರೆ ಕಮ್ಮಿ ಇರೋದು ಫಸ್ಟ್ ಕಟ್ಟಿದ್ರೆ ಬೇಗ ಮುಗಿದೋಗುತ್ತೆ, ಆಮೇಲೆ ಜಾಸ್ತಿ ಇರೋದನ್ನೇ ಒಟ್ಟಿಗೆ ಫಾಲೋ ಮಾಡೋಣ ಅಂತ ನಾವು ಅನ್ಕೊಂಡಿರ್ತೀವಿ. ಬಟ್ ಅಲ್ಲಿ ಏನ್ ಸಮಸ್ಯೆ ಆಗುತ್ತೆ ಅಂದ್ರೆ, ಕಮ್ಮಿ ಇರೋ ಲೋನ್ಗೆ ಇಂಟ್ರೆಸ್ಟ್ ಕಮ್ಮಿ ಇರ್ತದೆ ಕೆಲವೊಮ್ಮೆ. ಬಟ್ ನೀವು ಜಾಸ್ತಿ ಇರೋ ಲೋನ್ ಕಟ್ಟದ ಕಾರಣ ಆ ಇಂಟ್ರೆಸ್ಟ್ ಎಲ್ಲ ಸೇರಿ ನಿಮಗೆ ಮತ್ತೆ ಅದು ಕಟ್ಟಿ ಮುಗಿಸೋಕೆ ಆಗದಂತ ಪರಿಸ್ಥಿತಿಗೆ ಹೋಗುತ್ತೆ. ಆವಾಗಲೇ ಬ್ಯಾಂಕ್ ಎಲ್ಲ ಆಕ್ಷನ್ ಮಾಡಕ್ಕೆ, ಈಗ ಹರಾಜು ಮಾಡೋದು, ಆ ಥರ ಆಕ್ಷನ್ ಮಾಡುವಂತ ಕಂಡೀಷನ್ಗೆ ಬ್ಯಾಂಕ್ ಹೋಗುತ್ತೆ. ಅಂದ್ರೆ ನಿಮಗೆ ಕಂಟ್ರೋಲ್ ಮಾಡಕ್ಕೆ ಆಗದಂತ ಪರಿಸ್ಥಿತಿ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಈ ಬ್ಯಾಂಕ್ ಲೋನ್ಗಳು ಯಾವ್ದು, ಈಗ ನಿಮಗೆ ಯಾವ್ದು ಯಾವ್ದು ಲೋನ್ಸ್ಗಳಿದೆ, ಸಾಲ ಇದೆ, ಅದನ್ನ ನೀವು ಪಟ್ಟಿ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಲೋನ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ, ಅದು ಯಾವಾಗ ಕಟ್ಟಬೇಕು, ಅದು ಎಷ್ಟು ಕಟ್ಟಬೇಕು, ಯಾವುದು ಇಂಪಾರ್ಟೆಂಟ್, ಫಸ್ಟ್ ಯಾವ್ದು ಕಟ್ಟಬೇಕು, ಆಮೇಲೆ ಯಾವ್ದು ಕಟ್ಟಬೇಕು ಅಂತ ನಿಮಗೆ ಅದನ್ನ ಅನಲೈಸ್ ಮಾಡಿ ಕಟ್ಟಕ್ಕೆ ನಿಮಗೆ ತುಂಬಾ ಸಪೋರ್ಟಿಂಗ್ ಆಗುತ್ತೆ. ಓಕೆ, ನೆಕ್ಸ್ಟ್ ಎವ್ರಿ ಮಂತ್ ನಿಮ್ಮ ಸಾಲ ಮುಗಿಬೇಕು ಅಂತ ಹೇಳಿದ್ರೆ, ಈಗ ನಾನು ಹೇಳ್ತಾ ಇರೋದು ನಿಮ್ಮ ಸಾಲ ಮುಗಿದು ನೀವು ಫಿನಾನ್ಷಿಯಲ್ ಫ್ರೀಡಮ್ಗೆ ಬರಬೇಕು ಅಂತ ಉದ್ದೇಶದಲ್ಲಿ ನಾನು ಸಜೆಷನ್ಸ್ ಕೊಡ್ತಾ ಇರೋದು, ನನ್ನದೇ ಸಜೆಷನ್ಸ್ ಇದು. ಓಕೆ, ನೆಕ್ಸ್ಟ್ ನೀವು ಮಾಡಬೇಕಾಗಿದ್ದು ಎವ್ರಿ ಮಂತ್ ನಿಮಗೆ ಎಷ್ಟು ಇನ್ಕಮ್ ಬರ್ತಾ ಇದೆ, ಎಷ್ಟು ಖರ್ಚು ಆಗ್ತಾ ಇದೆ, ಇದನ್ನೇ ಒಂದು ಬುಕ್, ಇದು ಒಂದು ನೆಕ್ಸ್ಟ್ ಪೇಜ್ ಒಂದು ಬುಕ್ ಅಲ್ಲಿ ನೀವು ಎವ್ರಿ ಮಂತ್ ಆ ಇನ್ಕಮ್ ಎಷ್ಟಿದೆ ಅದನ್ನ ಬರೀರಿ. ಎರಡು ಕಾಲಮ್ ಮಾಡ್ಕೊಳ್ಳಿ. ಫಸ್ಟ್ ಕಾಲಮ್ದಲ್ಲಿ ನಿಮಗೆ ಎಷ್ಟು ಇನ್ಕಮ್ ಬರ್ತಾ ಇದೆ, ಎರಡನೇ ಕಾಲಮ್ದಲ್ಲಿ ಎಷ್ಟು ಖರ್ಚು ಆಗ್ತಾ ಇದೆ. ಈಗ ಇನ್ಕಮ್ ಎಷ್ಟು ಬರ್ತಾ ಇದೆ ಅಂತ ನಿಮಗೆ ಗೊತ್ತಿರುತ್ತದೆ. ಈಗ ಎಕ್ಸಾಂಪಲ್ ನಿಮಗೆ ಸ್ಯಾಲರಿ ಬರ್ತಾ ಇದೆ, ಈಗ ಒಂದು ಐವತ್ತು ಸಾವಿರ ಸ್ಯಾಲರಿ ಬರ್ತಾ ಇದೆ ಅಂದ್ರೆ ಐವತ್ತು ಸಾವಿರ ಸ್ಯಾಲರಿ ಬಂದಿದೆ. ಇಲ್ಲ ಮನೇಲಿ ಯಾರಿಗಾದ್ರೆ ರಿಟೈರ್ಡ್ ಆಗಿ ಅಥವಾ ಪೆನ್ಷನ್ ಬರ್ತಾ ಇದೆ, ಪೆನ್ಷನ್ ಎಷ್ಟು ಬರ್ತದೆ ತಿಂಗಳಿಗೆ ಅದನ್ನ ಬರೀರಿ. ಆಮೇಲೆ ಅದ್ರ ಕೆಳಗಡೆ ನಿಮಗೆ ಅಡಿಷನಲ್ ಆಗಿ ಏನಾದ್ರೆ ಇನ್ಕಮ್ ಸೋರ್ಸ್ ಇದ್ರೆ, ಈಗ ರೆಂಟ್, ಮನೆ ರೆಂಟ್ಗಳು ಅಥವಾ ಅಂಗಡಿ ರೆಂಟ್ಗಳು ಏನಾದ್ರು ಬರ್ತಾ ಇದೆ ಅಂದ್ರೆ ಅದು ಬರೀರಿ. ಆತರ ನಿಮಗೆ ಬರ್ತಾ ಇರೋ ಇನ್ಕಮ್ ನೀವು ಬರೆದ್ರೆ ನಿಮಗೆ ಫಿಗರ್ ಸಿಗುತ್ತದೆ, ನನಗೆ ಒಂದು ತಿಂಗಳಲ್ಲಿ ಇಷ್ಟು ಇನ್ಕಮ್ ಬಂದಿದೆ. ಆಪೋಸಿಟ್ ಸೈಡ್ ಅಲ್ಲಿ ನೀವು ಎವ್ರಿ ಮಂತ್ ಖರ್ಚಿ ಖರ್ಚು ಬರೆಯುವಾಗ ನೀವು ಈಗ ಎಕ್ಸಾಂಪಲ್ ಮನೆ ರೇಷನ್ ರೇಷನ್ ತಗೊಂಡಿರೋದು, ತರಕಾರಿ ತಗೊಂಡಿರೋದು, ಆಮೇಲೆ ಟಿವಿ ರೀಚಾರ್ಜ್ ಮಾಡಿರೋದು, ಆಮೇಲೆ ಮೊಬೈಲ್ ರೀಚಾರ್ಜ್ ಮಾಡಿರೋದು, ಆಮೇಲೆ ಕರೆಂಟ್ ಬಿಲ್ಲು, ಆಮೇಲೆ ನೀರ್ ನೀರಿನ ಬಿಲ್ಲು, ಆಮೇಲೆ ಮನೆ ಮನೆ ರೆಂಟಲ್ಲಿ ಇರೋರಾದ್ರೆ ಮನೆ ರೆಂಟ್ ಬಾಡಿಗೆ ಎಷ್ಟಾಗಿದೆ, ಆಮೇಲೆ ಟ್ಯೂಷನ್ ಮಕ್ಕಳಿಗೆ ಟ್ಯೂಷನ್ ಫೀಸ್ ಇದ್ರೆ ಅದು, ಮತ್ತೆ ಮಕ್ಕಳಿಗೆ ಎಜುಕೇಶನ್ ಏನಾದ್ರೆ ಖರ್ಚು ಆದ್ರೆ ಅದು, ಆಮೇಲೆ ಪೆಟ್ರೋಲ್ ಹಾಕೋದು, ಎವ್ರಿ ಮಂತ್ ನೀವು ಪೆಟ್ರೋಲ್ ಹಾಕೋದು ಅಥವಾ ಡೀಸೆಲ್ ಹಾಕೋದು ಗಾಡಿಗೆ, ಅದು ಬರೀಬೇಕು. ಆಮೇಲೆ ಗ್ಯಾಸ್, ಎವ್ರಿ ಮಂತ್ ಗ್ಯಾಸ್ ತಗೊಳ್ತಾ ಇರ್ತೀರಾ, ಆ ಗ್ಯಾಸ್ ಇದು. ಅದೇ ತರ ನಿಮಗೆ ಏನ್ ಖರ್ಚುಗಳಾಗ್ತಾ ಇದೆ ಅದನ್ನ ನೀವು ಒಂದು ಕಡೆ ಬರೀರಿ, ಒಂದು ಕಡೆ ಇನ್ಕಮ್ ಬರೀರಿ. ನಮಗೆ ಬಂದಿರೋ ಒಂದು ತಿಂಗಳ ಇನ್ಕಮ್ ಖರ್ಚಿ ಎಲ್ಲ ಕಳೆದ ಮೇಲೆ ಬಾಕಿ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ತರ ನೀವು ಮಾಡಿದ್ರೆ ಒಂದು ತಿಂಗಳಲ್ಲಿ ನನಗೆ ಎಷ್ಟು ಇನ್ಕಮ್ ಬಂದಿದೆ ಅದು ಗೊತ್ತಾಗುತ್ತೆ, ಆ ಖರ್ಚು ಎಷ್ಟಾಯ್ತು ಅದು ನಮಗೆ ಕ್ಲಾರಿಟಿ ಸಿಗುತ್ತೆ. ಆಗ ನಮ್ಮ ಹತ್ರ ಬ್ಯಾಲೆನ್ಸ್ ಎಷ್ಟಿದೆ ಆಗ ನಮಗೆ ಫಿಗರ್ ಸಿಕ್ತು. ಆ ಫಿಗರ್ ನಿಮ್ಮ ಲೋನ್ಸ್, ನಿಮ್ಮ ಸಾಲದ ಫಿಗರ್ ನಿಮಗೆ ಬರೆದಿಟ್ಟರೆ ಎಷ್ಟು ಸಾಲ ಇದೆ, ಯಾವ್ದು ಯಾವ್ದು ಸಾಲ ಈ ತಿಂಗಳು ಎಷ್ಟೆಷ್ಟು ಕಟ್ಟಬೇಕು, ಬಹಳ ಇಂಪಾರ್ಟೆಂಟ್ ಆಗಿರೋದು ಯಾವ್ದು ಅಂತ ನಿಮಗೆ ಅಲ್ಲಿ ಫಿಗರ್ ಸಿಗುತ್ತೆ. ಆಗ ಇಲ್ಲಿ ನಿಮಗೆ ಬ್ಯಾಲೆನ್ಸ್ ಅಮೌಂಟ್ ಎಷ್ಟಿದೆ ಆ ಫಿಗರ್ ಸಿಗಿರ್ತದೆ. ಆಗ ಈ ಬ್ಯಾಲೆನ್ಸ್ ಉಳಿದಿರೋ ಹಣದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋ ಸಾಲ ಯಾವ್ದು ಕಟ್ಟಬೇಕು ಅಂತ ನಿಮಗೆ ಈಸಿಯಾಗಿ ಡಿಸೈಡ್ ಮಾಡಕ್ಕೆ ಈಸಿ ಆಗಿರುತ್ತದೆ. ಓಕೆ, ಒಬ್ಬ ವ್ಯಕ್ತಿಯ ಒಂದು ತಿಂಗಳ ಸಾಧಾರಣ ರೀತಿಯಲ್ಲಿ ಸಾಧಾರಣ ರೀತಿಯಲ್ಲಿ ಒಬ್ಬ ವ್ಯಕ್ತಿಯ ಒಂದು ತಿಂಗಳ ಇನ್ಕಮಲ್ಲಿ ಅವರಿಗೆ ಬಂದಿರುವ ದುಡ್ಡಲ್ಲಿ ಒಂದು ತಿಂಗಳಲ್ಲಿ ಏನು ಇನ್ಕಮ್ ಬಂದಿದೆ ಅದರಲ್ಲಿ ಸಾಮಾನ್ಯ ಲೆಕ್ಕದಲ್ಲಿ ಹೇಳ್ತಾ ಇರೋದು ಫಿಫ್ಟಿ ಪರ್ಸೆಂಟೇಜ್ ಅವರ ಪರ್ಸನಲ್ ಖರ್ಚುಗಳು, ಮನೆ ಖರ್ಚುಗಳು, ಪರ್ಸನಲ್ ಖರ್ಚುಗಳಿಗೆ ಯೂಸ್ ಮಾಡ್ಕೋಬಹುದು. ಫಿಫ್ಟಿ ಪರ್ಸೆಂಟೇಜ್ ಅಲ್ಲಿ ಉಳಿದ ಫಿಫ್ಟಿ ಪರ್ಸೆಂಟೇಜ್ ಅಲ್ಲಿ ಮೂವತ್ತು ಪರ್ಸೆಂಟೇಜ್ ಅವರ ಪರ್ಸನಲ್, ಅಂದ್ರೆ ಅವರು ಈಗ ಸಿನಿಮಾ ಪಿಕ್ಚರ್ಗೆ ಹೋಗೋದು ಇರ್ಬೋದು, ಅಥವಾ ಬಟ್ಟೆ ತಗೊಳ್ಳೋದು ಇರ್ಬೋದು, ಅಥವಾ ಒಂದು ಫ್ಯಾಮಿಲಿ ಕರ್ಕೊಂಡು ಹೊರಗಡೆ ಟೂರ್ ಹೋಗ್ತಾ ಇರೋದು ಇರ್ಬೋದು, ಅದಕ್ಕೆಲ್ಲ ಒಂದು ತರ್ಟಿ ಪರ್ಸೆಂಟೇಜ್ ಖರ್ಚು ಮಾಡಬಹುದು. ಉಳಿಕೆ ಬ್ಯಾಲೆನ್ಸ್ ಇಪ್ಪತ್ತು ಪರ್ಸೆಂಟೇಜ್ ಸೇವ್ ಮಾಡಿ ಅಂತ ಮಾಮೂಲಿ ಒಂದು ಲೆಕ್ಕ ಇರ್ತದೆ. ಬಟ್ ಇಲ್ಲಿ ನಿಮಗೆ ಸಾಲ ಜಾಸ್ತಿ ಇದೆ ಅಂದ್ರೆ ಈ ಮೂವತ್ತು ಪರ್ಸೆಂಟೇಜ್ ಅಲ್ಲಿ ನೀವು ಅದನ್ನೇ ಆ ಮೂವತ್ತು ಪರ್ಸೆಂಟೇಜ್ ಖರ್ಚು ಖರ್ಚನ್ನೇ ಉಳಿಸ್ಕೋಬೇಕು. ಅಲ್ಲಿ ಆ ಖರ್ಚುಗಳನ್ನ ಅವಾಯ್ಡ್ ಮಾಡುವಂಥದ್ದು ಅವಾಯ್ಡ್ ಮಾಡಿಕೊಂಡು ಇಪ್ಪತ್ತು ಪರ್ಸೆಂಟೇಜ್ ಸೇವ್ ಮಾಡೋದನ್ನೇ ಅದು ಸೇರಿಸಿ, ಈ ಮೂವತ್ತು ಇಪ್ಪತ್ತು ಸೇರಿಸಿ ನಿಮ್ಮ ಸಾಲ ನಿಮಗೆ ಆದಷ್ಟು ಬೇಗ ಕಟ್ಟಿ ಮುಗಿಸಕ್ಕೆ ಟ್ರೈ ಮಾಡಬಹುದು. ಓಕೆ, ಆಗ ನಿಮ್ಮ ಸಾಲ ನಿಮಗೆ ಆದಷ್ಟು ಬೇಗ ಮುಗಿ ಅನ್ ಒಂದು ಹಂತಕ್ಕೆ ಬರುತ್ತೆ. ಈ ತರ ನಿಮಗೆ ಒಂದು ಕ್ಲಾರಿಟಿ ಇದ್ರೆ, ಕ್ಲಾರಿಟಿ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಓಕೆ, ಆದ್ರೆ ಜಾಸ್ತಿ ಸಾಲ ಇರೋರಾದ್ರೆ ಜಾಸ್ತಿ ಸಾಲ ಇರೋರಾದ್ರೆ ಫಿಫ್ಟಿ ಪರ್ಸೆಂಟೇಜ್ ನಿಮ್ಮ ಸಾಲ ಮುಗಿಸಕ್ಕೆ ಯೂಸ್ ಮಾಡಬಹುದು. ಅದೇ ನಾನು ಹೇಳಿರೋದು, ನಿಮ್ಮ ಆ ಇಪ್ಪತ್ತು ಪರ್ಸೆಂಟೇಜ್ ಸೇವಿಂಗ್, ಮೂವತ್ತು ಪರ್ಸೆಂಟೇಜ್ ಖರ್ಚು ಇದೆ ಅಲ್ಲ, ಅದೆರಡು ನೀವು ಆ ಸೇರಿಸಿ ನಿಮ್ಮ ಜಾಸ್ತಿ ಸಾಲ ಇರೋ ಕಾರಣ ಅದು ಮುಗಿಸಕ್ಕೆ ನೀವು ಯೂಸ್ ಮಾಡಬಹುದು.
ಎವ್ರಿ ಮಂತ್ ನೀವು ಇನ್ಕಮ್ ಮತ್ತು ಖರ್ಚಿ, ಎವ್ರಿ ಮಂತ್ ನಿಮ್ಮ ಇನ್ಕಮ್ ಮತ್ತು ಖರ್ಚಿ ನೀವೊಂದು ಬುಕ್ಕಲ್ಲಿ ಬರೆದು ಅದನ್ನೇ ಮೇಂಟೈನ್ ಮಾಡೋದಾದ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಓಕೆ, ಎಸ್. ನೆಕ್ಸ್ಟ್, ಈಗ ಸಾಲ ತುಂಬಾ ಇದೆ ನನಗೆ, ಎವ್ರಿ ಮಂತ್ ಬರ್ತಾ ಇರುವ ಇನ್ಕದಲ್ಲಿ ಆ ಸಾಲವನ್ನು ಮುಗಿಸಿ ನನ್ನ ಫಿನಾನ್ಷಿಯಲ್ ಫ್ರೀಡಮ್ಗೆ ಬರಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಕೆಲವರು ಇರ್ತಾರೆ. ಅವ್ರಿಗೆ ಇನ್ನೊಂದು ಆಪ್ಷನ್ ಬೇಕಾಗುತ್ತೆ. ನೆಕ್ಸ್ಟ್ ನಾನು ಹೇಳ್ತಾ ಇರೋದು ಅದೇ ಒಂದು ಆಪ್ಷನ್. ಆ ಆಪ್ಷನ್ ಏನು ಅಂದ್ರೆ, ಈಗ ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ, ಆ ಕೆಲಸದಲ್ಲಿ ಆ ಕೆಲಸ ಮಾಡಿಕೊಂಡು ಎಷ್ಟು ಟೈಮ್ ಮಾಡ್ತಾ ಇದ್ದೀರಾ, ಆ ಕೆಲಸದಲ್ಲಿ ಎಕ್ಸ್ಟ್ರಾ ಟೈಮ್ ಮಾಡಿದರೆ ನನಗೆ ಎಕ್ಸ್ಟ್ರಾ ಇನ್ಕಮ್ ಸಿಗುತ್ತಾ ಅಂತ ಹುಡುಕಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಇಲ್ಲ ಅದರಲ್ಲಿ ನನಗೆ ಅದು ಸಾಲ ಅಲ್ಲ ಅಂದ್ರೆ ನಿಮಗೆ ಕಾನ್ಫಿಡೆಂಟ್ ಇದ್ರೆ ಬೇರೆ ಕೆಲಸ ಹುಡ್ಕೋಬಹುದು. ಈ ಇಲ್ಲಿ ಸಿಗೋ ಸ್ಯಾಲ್ರಿಗಿಂತ ಡಬಲ್ ಜಾಸ್ತಿ ಸ್ಯಾಲ್ರಿ ಸಿಗೋ ಬೇರೆ ಕೆಲಸ ಹುಡ್ಕೋಬಹುದು. ಆ ಧೈರ್ಯ ಇದ್ದರೆ ಅದು ಮಾಡ್ಕೊಂಡು ಅದನ್ನೇ ಈ ಸಾಲೆಗೆ ನಾವು ಕನ್ವರ್ಟ್ ಮಾಡುವಾಗ ಜಾಸ್ತಿ ಹಣ ಬರುತ್ತೆ. ಇಲ್ಲ ನನ್ನ ಕೆಲಸ ಮಾಡಿಕೊಂಡೆ ನಾನು ಒಂದು ಪಾರ್ಟ್ ಟೈಮ್ ಜಾಬ್ ಹುಡ್ಕನ, ಒಂದು ಪಾರ್ಟ್ ಟೈಮ್ ಅಂದ್ರೆ ಕೆಲಸ ಬಿಟ್ಟು ಬಂದ ಮೇಲೆ ಪಾರ್ಟ್ ಟೈಮ್ ಜಾಬ್ಗಳು ಬೇಕಾದಷ್ಟು ಸಿಗುತ್ತೆ. ಅದ್ರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಪಾರ್ಟ್ ಟೈಮ್ ಜಾಬ್ ಹುಡ್ಕೊಂಡು ಆ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಇಷ್ಟು ಟೈಮ್ ಮಾಡ್ಕೊಂಡ್ರೆ ನನಗೆ ದಿನಕ್ಕೆ ಇಷ್ಟು ಬರುತ್ತೆ, ಈ ಲೆಕ್ಕಾಚಾರ ಇರೋ ಕಾರಣ ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ. ಆ ತರನು ನೀವು ಆ, ಮಾಡ್ಕೋಬಹುದು. ಈಗ ಮಾಡ್ತಾ ಇರುವ ಕೆಲಸ ಎಷ್ಟು ಟೈಮ್ ಮಾಡ್ತಾ ಇದ್ದೀರಾ ಅದ್ರ ಜೊತೆಯಲ್ಲಿ ಅಲ್ಲಿಯೇ ಸ್ವಲ್ಪ ಟೈಮ್ ಜಾಸ್ತಿ ಮಾಡಿ ಅಲ್ಲಿ ಸ್ವಲ್ಪ ಹಣ ಜಾಸ್ತಿ ಮಾಡಕ್ ಆಗುತ್ತೆ ಅಂದ್ರೆ ಅದನ್ನೇನು ಟ್ರೈ ಮಾಡಬಹುದು. ಓಕೆ, ನಾನು ಫಸ್ಟ್ ಹೇಳಿದೆ ಅದನ್ನೇನು ಟ್ರೈ ಮಾಡಬಹುದು. ಇಲ್ಲ ಅಲ್ಲಿ ನನಗೆ ಅದು ಸಾಲಲ್ಲ ಅಂದ್ರೆ ಪಾರ್ಟ್ ಟೈಮ್ ಕೆಲಸ ಹುಡ್ಕೊಂಡು ನಾವು ಆ ಕಡೆ ಫೋಕಸ್ ಕೊಡಬಹುದು. ನೀವು ಈಗ ಮಾಡ್ತಾ ಇರುವ ಕಂಪನಿ ಅಥವಾ ಒಂದು ಬಿಸ್ನೆಸ್ ಮಾಡ್ತಾ ಇದೆ, ಎಕ್ಸಾಂಪಲ್ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡ್ತಾ ಇದೆ, ನಿಮ್ಮ ಕೆಲಸದ ಜೊತೆಲಿ ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇದೆ ಅಂದ್ರೆ ಅದು ಕೂಡ ನೀವು ತುಂಬಾ ಸೀರಿಯಸ್ ಆಗಿ ನಿಮ್ಮ ಕೆಲಸ ಮುಗಿದ ಮೇಲೆ ಜಾಸ್ತಿ ಟೈಮ್ ಅದಕ್ಕೆ ಇನ್ವೆಸ್ಟ್ ಮಾಡಿ ಒಂದು ಒಳ್ಳೆ ಟೀಮಿನ ಬಿಲ್ಡ್ ಮಾಡಿ ಒಳ್ಳೆ ಗ್ರೋತ್ ಮಾಡಿದರೆ ನಿಮ್ಮ ಸಾಲ ಆದಷ್ಟು ಬೇಗ ಕ್ಲೋಸ್ ಮಾಡಕ್ಕೆ ನಿಮಗೆ ತುಂಬಾ ಸಪೋರ್ಟಿಂಗ್ ಆಗುತ್ತೆ. ನನಗೆ ನನ್ನ ಲೋನ್ ಫ್ರೆಂಡ್ಸ್, ಒಂದೊಂದು ವಿಚಾರ ನಾವು ತಿಳ್ಕೋಬೇಕು. ಈ ಸಾಲ ಮಾಡಿಸೋದು, ಲೋನ್ ಮಾಡಿಸೋದು ಅಂದ್ರೆ ತುಂಬಾ ನಾವು ಕೆಲವು ಲೋನ್ಗಳು ನಾವು ಅವಾಯ್ಡ್ ಮಾಡಬೇಕು. ಯಾಕಂತ ಹೇಳಿದ್ರೆ ಕೆಲವರು ಈಗ ಒಂದು ಹತ್ತು ಲಕ್ಷ ಕಾರು ಮೈಂಟೈನ್ ಮಾಡುವ ಲೆವೆಲ್ ಅಲ್ಲಿ ಇರ್ತಾರೆ. ಅವರು ಅವರ ಕೆಪಾಸಿಟಿ ಹತ್ತು ಲಕ್ಷ ಕಾರು ಮೈಂಟೈನ್ ಮಾಡುವ ಕೆಪಾಸಿಟಿಲಿ ಇರ್ತಾರೆ. ಬೇರೆಯವ್ರನ್ನ ತೋರ್ಸಕ್ಕೆ ಅಂತ ಹೇಳಿಬಿಟ್ಟು ಅವರು ಇಪ್ಪತ್ತೈದು ಲಕ್ಷ ಕಾರ್ಗೆ ಅಥವಾ ಮೂವತ್ತೈದು ಲಕ್ಷ ಕಾರ್ಗೆ ಬ್ಯಾಂಕ್ ಲೋನ್ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಅವರು ಇಕ್ಕಟ್ಟಿಗೆ ಸಿಕ್ಕಾಕೊಳ್ತಾರೆ. ಆತರ ಹೋಗಬೇಡಿ. ಅದೇ ತರ ನಿಮ್ಮ ಕ್ರೆಡಿಟ್ ಕಾರ್ಡ್, ಎಲ್ಲ ಬ್ಯಾಂಕ್ ಅವರು ಈಗ ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ. ಹೈಯೆಸ್ಟ್ ಇಂಟ್ರೆಸ್ಟ್ ಬರುವಂತ ಲೋನ್ ಆಗಿರುತ್ತೆ ಕ್ರೆಡಿಟ್ ಕಾರ್ಡ್ ಅಲ್ಲಿ. ಅದು ಟೈಮಿಗೆ ನೀವು ಮೇಂಟೈನ್ ಮಾಡಿಲ್ಲ ಅಂದ್ರೆ ಬಹಳ ಇಕ್ಕಟ್ಟಿಗೆ ಹೋಗುವಂತ ಪರಿಸ್ಥಿತಿ ಆಗುತ್ತೆ. ಅದರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡಕ್ಕೆ ಟ್ರೈ ಮಾಡಿ. ಅದೇ ತರ ಕೆಲವರು ಏನ್ ಮಾಡ್ತಾರೆ, ಮದುವೆಗೆ ತುಂಬಾ ಖರ್ಚು ಮಾಡ್ತಾರೆ. ಸಾಲ, ಬ್ಯಾಂಕ್ ಸಾಲ ಮಾಡಿಬಿಟ್ಟು ಊರವ್ರನ್ನ ತೋರ್ಸಕ್ಕಂತ ಹೇಳಿ ಮದುವೆಗೆ ತುಂಬಾ ಸಾಲ ಮಾಡಿಬಿಟ್ಟು ಮದುವೆ ಮಾಡ್ತಾರೆ. ಅಲ್ಲಿಂದ ರಿಟರ್ನ್ಸ್ ಇಲ್ಲ, ಅದು ವಾಪಸ್ ಕಟ್ಟಕ್ ಆಗದೆ ನಾವು ಏನು ಹಣ ಜಾಮ್ಯವಾಗಿ ಕೊಟ್ಟಿರ್ತೀರಾ ಅದ್ರ ಮೇಲೆ ಬ್ಯಾಂಕ್ ಆಕ್ಷನ್ ಮಾಡುವ ಪರಿಸ್ಥಿತಿ ಬರುತ್ತೆ. ಅದರಿಂದ ತುಂಬಾ ಈಗ ಕೆಲವರು ಏನಂದ್ರೆ ಸಂಘ ಸಂಸ್ಥೆಗಳಿಂದ ಲೋನ್ ತಗೊಳ್ತಾರೆ, ಅಂದ್ರೆ ಮೈಕ್ರೋ ಫಿನಾನ್ಸ್ ಗಳಿಂದ ಲೋನ್ ತಗೊಳ್ತಾರೆ. ಅಂದ್ರೆ ಅವರ ಆ ದುಡ್ಡನ್ನ ತಗೊಂಡು ಮನೆ ಸಾಮಾನುಗಳು ಅದು ಇದು, ಈಗ ಕೆಲಸ ಇಲ್ಲದ ಮಗ ಇರ್ತಾನೆ, ಮಗ ಏನೋ ಬೈಕ್ ಕೊಡಿಸಿ ಅಂತ ಹೇಳಿದ್ರೆ ಆ ದುಡ್ಡಲ್ಲಿ ಬೈಕ್ ಕೊಡಿಸುದು, ಅದ್ರಲ್ಲೆಲ್ಲ ನಿಮಗೆ ರಿಟರ್ನ್ಸ್ ಬರಲ್ಲ, ಅದು ವಾಪಸ್ ಕಟ್ಟಕ್ಕೆ ತುಂಬಾ ನೀವು ಕಷ್ಟ ಪಡಬೇಕಾಗುತ್ತೆ. ಆದ್ರೆ ಅದರಲ್ಲಿ ಒಳ್ಳೆ ಲೋನ್ಸ್ಗಳು ಇದೆ. ಈಗ ಬಿಸ್ನೆಸ್ ಲೋನ್, ಬಿಸ್ನೆಸ್ ನೀವು ಒಂದು ಲೋನ್ ತಗೊಂಡು ಅಲ್ಲಿ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಅಲ್ಲಿ ಪ್ರಾಫಿಟ್ ಬರುತ್ತೆ, ಲೋನ್ ಕಟ್ಟಬಹುದು, ಅದು ಒಳ್ಳೆ ಲೋನ್ಸ್. ಆದ್ರೆ ಎಜುಕೇಶನ್ ಲೋನ್, ಈಗ ನಿಮ್ಮ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅಥವಾ ಯು ಕೆ ಬಿಡಬೇಕು, ಹೊರಗಡೆ ಕಂಟ್ರಿಗೆ ಬಿಟ್ಟು ಎಜುಕೇಶನ್ ಮಾಡಿ, ಅದು ಒಳ್ಳೆ ಒಳ್ಳೇದು. ಅದು ಒಳ್ಳೆ ಲೋನ್ಗಳು ಇದೆ, ಸ್ವಲ್ಪ ಬ್ಯಾಡ್ ಲೋನ್ಗಳು ಇದೆ. ನಾವು ಅದರಲ್ಲಿ ಯಾವ್ದು ಒಳ್ಳೆ ಲೋನ್ಸ್ಗಳಿದೆ ಅದನ್ನ ಮಾತ್ರ ನಾವು ಜಾಸ್ತಿ ತಗೊಳ್ಳುವಂತ ಪ್ರಯತ್ನ ಮಾಡಬೇಕು. ಬೇಡದ ರೀತಿಯಲ್ಲಿ ಈಗ ಕೆಲವರು ಏನಂದ್ರೆ ಇಪ್ಪತ್ತೈದು ಅವ್ರದ್ದು ಇಪ್ಪತ್ತೈದು ಲಕ್ಷ ಬಡ್ಜೆಟ್ ಇರುತ್ತೆ ಮನೆಗೆ, ಬಟ್ ಅವ್ರು ನಲವತ್ತು ಲಕ್ಷದ ಮನೆಗೆ ಬಾಕಿ ಲೋನ್ ಮಾಡ್ಕೊಂಡು ಮನೆ ಕಟ್ತಾರೆ. ಅದು ಮತ್ತೆ ಕಟ್ಟಕ್ಕಾಗದಂತ ಆ ಮನೆಯಲ್ಲಿ ಸಮಾಧಾನದಲ್ಲಿ ಇರಕ್ಕೆ ಆಗ್ತಾ ಇರೋದ್ರಿಂದ ಪರಿಸ್ಥಿತಿ ಬರುತ್ತೆ. ಆತರ ಪರಿಸ್ಥಿತಿ ಹೋಗಬಾರ್ದು. ಅದಕ್ಕೆ ಫ್ರೆಂಡ್ಸ್, ಆ ನೀವು ನಾನಿವತ್ತು ಹೇಳಿರುವಂತ ಈ ಎರಡು ವಿಚಾರ, ಮೂರು ವಿಚಾರಗಳಿದೆ ಮೇನ್ ಆಗಿ. ಒಂದು, ನಿಮ್ಮ ಲೋನ್ಸ್ ಒಂದು ಲಿಸ್ಟ್ ತಯಾರಿ ಮಾಡಿ, ಯಾವ ಯಾವ ಲೋನ್ಸ್ ನಾನು ತಗೊಂಡಿದ್ದೀನಿ, ಅದರ ಇಂಟ್ರೆಸ್ಟ್ ಎಷ್ಟು, ಅದು ಅಮೌಂಟ್ ಎಷ್ಟು ಅಂತ ಬರೆದು ಬಿಟ್ಟು ಅದ್ರಲ್ಲಿ ಒಂದು ಕ್ಲಾರಿಟಿ ತಗೊಳ್ಳಿ. ಆಮೇಲೆ ನಿಮಗೆ ಮಂತ್ಲಿ ಬರುವಂತ ಆ ಇನ್ಕಮ್ ಎಷ್ಟಿದೆ ಅಂತ ಲಿಸ್ಟ್ ಅಲ್ಲಿ ಬರೀಬೇಕು. ಆ ಇನ್ಕಮಲ್ಲಿ ಎಷ್ಟು ಖರ್ಚು ಆಗ್ತಾ ಇದೆ ಅದು ಬರೀಬೇಕು. ಖರ್ಚು ಆದ್ಮೇಲೆ ಬ್ಯಾಲೆನ್ಸ್ ಎಷ್ಟು ಉಳಿತಾ ಇದೆ, ಅದ್ರಲ್ಲಿ ಎಷ್ಟು ಲೋನ್ ಕ್ಲಿಯರ್ ಮಾಡಬೇಕು ಅಂತ ಅದು ನಿಮ್ಮಲ್ಲಿ ಕ್ಲಾರಿಟಿ ಇರ ಇರಬೇಕು. ಅದು ಸಾಲಲ್ಲ, ಈ ಬರ್ತಾ ಇರೋದು ನನಗೆ ಸಾಲಲ್ಲ ಅಂದ್ರೆ ನಾನು ಅಡಿಷನಲ್ ಆಗಿ ಏನಾದ್ರೂ ಒಂದು ಆಪ್ಷನ್ ಕಂಡುಹಿಡಿಬೇಕು, ಒಂದು ಪಾರ್ಟ್ ಟೈಮ್ ಜಾಬ್ ಅಥವಾ ಮಾಡ್ತಾ ಇರೋ ಜಾಬ್ ಅಲ್ಲಿ ಎಕ್ಸ್ಟ್ರಾ ಟೈಮ್ ವರ್ಕ್ ಮಾಡಿಕೊಂಡು ಈ ಲೋನ್ ಆದಷ್ಟು ಬೇಗ ಮುಗಿಸಬೇಕು ಅಂತ ನೀವು ಪ್ಲಾನ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ನಿಮಗೆ ನಿಮ್ಮ ಲೋನ್ ಎಲ್ಲ ಮುಗಿದು ಈ ತರ ಒಂದು ಪ್ಲಾನಿಂಗ್ ನೀವು ಮಾಡಿಕೊಂಡು ಮಾಡುವುದಾದ್ರೆ ನಿಮ್ಮ ಲೋನ್ ಎಲ್ಲ ಮುಗಿಸಿ ನೀವು ಫಿನಾನ್ಷಿಯಲ್ ಫ್ರೀಡಮ್ಗೆ ಖಂಡಿತ ಬರಬಹುದು. ಆ ತರ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಒಂದು ಫಿನಾನ್ಷಿಯಲ್, ನಿಮ್ಮ ಸಾಲ ಎಲ್ಲ ಮುಗಿದು ನಿಮ್ಮ ಒಂದು ಫಿನಾನ್ಷಿಯಲ್ ಫ್ರೀಡದ ವರ್ಷವಾಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ, thank you.